टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಸರ್ಕಾರ ಇದನ್ನು ಕಣ್ಣು ತೆರೆದು ನೋಡಬೇಕು. ನಾವೊಂದು ಎಕ್ಸ್ಕ್ಲೂಸಿವ್ ರಿಪೋರ್ಟನ್ನು ಕೊಡ್ತಾ ಇದ್ದೀವಿ, ದಯವಿಟ್ಟು ನೋಡಬೇಕು. ಆರೋಗ್ಯ ಸಚಿವರು ಇದಕ್ಕೆ ಸಂಬಂಧಪಟ್ಟಂಗೆ ನೋಡಬೇಕು. ಜೊತೆಗೆ ಯಾರ್ಯಾರು ಈ ಆಸ್ಪತ್ರೆಗಳನ್ನು ಈ ಮೇಂಟೈನ್ ಮಾಡ್ತಿರ್ತಾರಲ್ಲ, ಅದು ಯಾವ್ಯಾವ ಇಲಾಖೆಗೆ ಬರುತ್ತಲ್ಲ, ಅಂದರೆ ಕೆಲವೊಂದು ಹಾಸ್ಪಿಟ್ಲ್ಗಳು ಈ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಗಳಿರ್ತಾವಲ್ಲ, ಅಂಥವು ಬೇರೆ ಬೇರೆ ವ್ಯಾಪ್ತಿಗೆ ಬರ್ತವೆ. ನಾನು ಹೇಳ್ತಾ ಇದ್ದೀನಿ, ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಇವತ್ತು ಕಣ್ಣು ಬಿಟ್ಟು ನೋಡಬೇಕು, ಏನು ನಡೀತಾ ಇದೆ ರಾಜ್ಯದಲ್ಲಿ, ಏನಾಗಿದೆ, ಸ್ಥಿತಿಗತಿಗಳು ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿವೆ. ಯಾಕಂದರೆ ನಾವೀಗ ಹೇಳ್ತಿರುವಂಥದ್ದು ನಮ್ಮ ನಿಮ್ಮ ಆರೋಗ್ಯ ಕಾಪಾಡುವಂಥ ಆಸ್ಪತ್ರೆಗಳ ಬಗ್ಗೆ. ಆಸ್ಪತ್ರೆಗಳು ಅಂತಂದರೆ ಈ ದೊಡ್ಡ ದೊಡ್ಡ ಈ ಆಸ್ಪತ್ರೆಗಳಿರ್ತಾವಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಪ್ರೈವೇಟ್ ಆಸ್ಪತ್ರೆಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಾನೀಗ ಮಾತಾಡ್ತಿರುವಂಥದ್ದು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ. ಸರ್ಕಾರಿ ಆಸ್ಪತ್ರೆಗಳ ಆರೋಗ್ಯ ಕೆಟ್ಟು ಹೋಗಿದೆ. ಪಾಪ, ಬರೀ ಆರೋಗ್ಯ ಕೆಡೋದು ಮಾತ್ರ ಅಲ್ಲ, ಈ ಇಡೀ ಸರ್ಕಾರಿ ಆಸ್ಪತ್ರೆಗಳೇ ICUನಲ್ಲಿವೆ. ಒಂದು ವೇಳೆ ಸರ್ಕಾರಿ ಆಸ್ಪತ್ರೆಗಳೇ ನೆಗೆದು ಬಿದ್ದವು ಅಂತ ತಿಳ್ಕೊಳ್ಳಿ, ಅದನ್ನ ಇಡೋಕ್ಕೆ ಸ್ಟೋರೇಜ್ ಇಲ್ಲ, ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಇದು ನಮ್ಮ ಸ್ಥಿತಿ. ನಾವೇ ದೊಡ್ಡ ಭಾಷಣ ಬಿಗಿತೀವಿ ರಾಜ್ಯದಲ್ಲಿ, ಅದನ್ನು ಮಾಡಿದ್ದೀವಿ ಇದನ್ನು ಮಾಡಿದ್ದೀವಿ, ನಮ್ಮ ವ್ಯವಸ್ಥೆ ಹಾಗಿದೆ ಹಿಂಗಿದೆ, ಬಡ ಜನರಿಗೂ ಕೂಡ ಆರೋಗ್ಯ ಸಿಗಬೇಕು. ಸರಿ ಸ್ವಾಮಿ, ಕೊಡ್ತಾ ಇದ್ದೀರಿ, ಎಷ್ಟರ ಮಟ್ಟಿಗೆ ಕೊಡ್ತಾ ಇದ್ದೀರಿ? ಸತ್ತ ಮೇಲೆ ಯಾವ ರೀತಿ ನಡೆಸ್ಕೊತಾ ಇದ್ದೀರಿ? ಪೋಸ್ಟ್ ಮಾರ್ಟಮ್ ಯಾವ ರೀತಿ ಮಾಡ್ತಾ ಇದ್ದೀರಿ? ಶವಾಗಾರಗಳು ಯಾವ ರೀತಿ ಇದೆ ರಾಜ್ಯದಲ್ಲಿ? ಶವಗಳನ್ನು ಇಡಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಇದೆಯಾ? ಅದಕ್ಕೊಂದು ವ್ಯವಸ್ಥೆ ಇದೆಯಾ? ಶವವನ್ನು ಕತ್ತರಿಸ್ತಿರಲ್ಲ, ಇದು ನೋಡಿ, ಶವ ಕತ್ತರಿಸೋದು ಅಂದ ತಕ್ಷಣ ಬೇರೆ ಅರ್ಥದಲ್ಲಿ ಭಾವಿಸಬಾರ್ದು. ಯಾವುದಾದ್ರೂ ಒಂದು ತನಿಖೆಯ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಒಂದು ವಿಚಾರ ಬೆಳಕಿಗೆ ಬರಬೇಕು ಅಂತಂದರೆ post mortem very very important. ಆ ಪೋಸ್ಟ್ ಮಾರ್ಟಮ್ ಮಾಡುವಂಥ ಸ್ಥಳ ನೋಡ್ಬೇಕು ನೀವು. ನಾನು ಹೇಳ್ತೀನಿ, ಈ ಕೋಳಿ ಕುರಿ ಈ ಬಲಿ ಕೊಡ್ತಾರಲ್ಲ ಕೋಣೆಗಳನ್ನು, ಆ ಸ್ಥಳಗಳು ಎಷ್ಟೋ ಚೆನ್ನಾಗಿರ್ತವೆ. ಅದಕ್ಕಿಂತ ಕೆಟ್ಟದ್ದಾಗಿ ಮನುಷ್ಯನ ಶವವನ್ನು ಕತ್ತರಿಸ್ತಾರೆ ಆಸ್ಪತ್ರೆಗಳಲ್ಲಿ. ಇದು ನಮ್ಮ ರಾಜ್ಯ, ಇದು ನಮ್ಮ ವ್ಯವಸ್ಥೆ, ಇದು ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿಗತಿ. ಇದು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿರುವಂಥ ಸ್ಥಳ ಹೆಂಗಿರಬೇಕು ಅನ್ನೋದನ್ನು ನೀವು ನೋಡಬೇಕು. ನಾಚಿಕೆಗೇಡಿನ ಸಂಗತಿ. ಇಲ್ಲಿ ಏನಾದರೂ ನೀವು ಈ ಕಡೆ ಭಾಗದ ಜನ ಸತ್ರು ಅಂತ ತಿಳ್ಕೊಳ್ಳಿ, ಉತ್ತರ ಕರ್ನಾಟಕದ ಜನದ ಭಾಗದ ಸತ್ತರೆ ಅಲ್ಲಿ ಇಡೋಕ್ಕೊಂದು ವ್ಯವಸ್ಥೆ ಇರಲ್ಲ. ಇನ್ನು ಮರಣೋತ್ತರ ಪರೀಕ್ಷೆ ಬಿಡಿ, ಅದು ಭಾಳ ದೂರದ ಮಾತು. ಯಾಕಂದರೆ ಶವಾಗಾರವೇ ಇಲ್ಲ, ಬೇರೆ ಕಡೆಗೆ ಶವ ಕಳಿಸ್ಬೇಕು, ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಬೇಕು. ಇದು ಶವಾಗಾರದ ನಿರ್ಮಾಣ ಇಲ್ಲಿದೆ ನೋಡಿ, ಅದರ ಮಾನವೇ ಹೋಯಿತು. ಅಲ್ಲಿ ಹಾಕ್ಯಾರ ನಿರ್ಮಾಣ ಅಂತ ಕರೆಕ್ಟಾಗಿ ಹಾಕ್ಯಾರ ನೋಡಿ, ಆ ಗೋಡೆ ನೋಡಿ ಹೆಂಗಿದೆ ಅಂತ. ಶವಾಗಾರದ ಸ್ಥಿತಿ ಇದು. ಶಿರೂರಿನ ದೃಶ್ಯಾವಳಿಗಳು.
ಬನ್ನಿ, ನಮ್ಮ ಪ್ರತಿನಿಧಿ ರವಿ ಮುಖಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಒಬ್ಬ ವ್ಯಕ್ತಿ ಮೃತಪಟ್ಟಾಗ ಇನ್ವೆಸ್ಟಿಗೇಷನ್ ಪರ್ಪಸ್ ಮರಣೋತ್ತರ ಪರೀಕ್ಷೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಆ ನಿಟ್ಟಲ್ಲಿ ಮರಣೋತ್ತರ ಪರೀಕ್ಷಾ ಕೊಠಡಿಗಳು ಕೂಡ ಎಷ್ಟರ ಮಟ್ಟಿಗೆ ಸುವ್ಯವಸ್ಥಿತವಾಗಿರಬೇಕು ಮತ್ತು ಅದು ಕೂಡ ತುಂಬಾ ಮ್ಯಾಟರ್ ಆಗ್ತಾ ಇರುವಂಥದ್ದು. ಆದರೆ ಬಹುತೇಕವಾಗಿ ಹೇಳಬೇಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯಾಪ್ತಿಯಲ್ಲಿ ಎಷ್ಟೋ ಕೇಂದ್ರಗಳಲ್ಲಿ ಮರಣೋತ್ತರ ಪರೀಕ್ಷಾ ಕೊಠಡಿಗಳೇ ಇಲ್ಲದಿರುವಂಥದ್ದು ದುರಂತದ ವಿಚಾರ. ಅದರಲ್ಲೂ Bagalakote ಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ನಾನು ಸದ್ಯ Bagalakote ಯ ತಾಲೂಕಿನ ಶಿರೂರು ಗ್ರಾಮ ಏನಿದೆ, ಶಿರೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿರುವಂತಹ ಒಂದು ಏನು ಶವಾಗಾರ ಏನಿದೆ, ಮರಣೋತ್ತರ ಪರೀಕ್ಷಾ ಕೊಠಡಿಯ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಏನು ಸುಮಾರು ಒಂದು 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಮರಣೋತ್ತರ ಪರೀಕ್ಷಾ ಕೊಠಡಿಯನ್ನು ಕಟ್ಟಲಾಗಿದೆ. ಆದರೆ ಅದರ ದುರಸ್ತಿ, ಅದರ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇಲ್ಲಿ ಸ್ಪಷ್ಟವಾದಂತಹ ಒಂದು ಉದಾಹರಣೆ ಅದರ ಬಾಗಿಲನ್ನೇ ಹೇಳುತ್ತೆ. ಇಲ್ಲಿ ಬಾಗಿಲು ನೋಡ್ತಾ ಇರ್ಬೋದು, ಬಾಗಿಲದ ಏನು ಚೌಕಟ್ಟಿನ ಭಾಗದಲ್ಲಿ ಇರುವಂಥ ಎಲ್ಲ ಗೋಡೆ ಒಡೆದು ಅದರ ಸಿಮೆಂಟ್ ತುಕಡಿಗಳು ಇಲ್ಲಿ ಬಿದ್ದಿರುವಂಥದ್ದು ಮತ್ತು ಕಟ್ಟಿಗೆ ಏನು ಬಾಗಿಲೇನಿದೆ ಅದು ಗೆದ್ದಲು ಹಿಡಿದು ಹೋಗಿದೆ ಮತ್ತು ಇದನ್ನು ಯಾವಾಗಲೂ ಕೂಡ ಇದನ್ನು ತೆರೆದೇ ಬಿಟ್ಟಿರ್ತಾರೆ, ಇದಕ್ಕೆ ಲಾಕ್ ಕೂಡ ಇಲ್ಲ. ಅಷ್ಟು ಮಟ್ಟಿಗೆ ಇಲ್ಲಿ ವ್ಯವಸ್ಥೆ ಹದಗೆಟ್ಟಿರುವಂಥದ್ದು. ಇಲ್ಲಿ ಒಳಗಡೆ ಹೋಗೋಣ, ಒಳಗಿನ ದೃಶ್ಯ ಹೇಗಿದೆ ಅಂತಂದು ನೋಡ್ತಾ ಇರ್ಬೋದು. ಇಲ್ಲೊಂದು ಕಟ್ಟೆ ಇದೆ. ಆ ಕಟ್ಟೆಯ ಸ್ಥಿತಿ ನೋಡಿದರೆ ಇದೇ ಒಂದು ಕಟ್ಟೆಯಲ್ಲಿನೇ ಆ ಶವವನ್ನು ಇಟ್ಟು ಮರಣೋತ್ತರ ಪರೀಕ್ಷೆ ಮಾಡುವಂತಹದ್ದು. ಆ ಎಲ್ಲವೂ ಕೂಡ ಧೂಳು ಹಿಡಿದು ಹೋಗಿರುವಂಥದ್ದು. ಅಷ್ಟು ಮಟ್ಟಿಗೆ ಇಲ್ಲಿ ಹದಗೆಟ್ಟ ಪರಿಸ್ಥಿತಿ. ಮತ್ತು ವಿಪರ್ಯಾಸದ ಸಂಗತಿ ಅಂದರೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಮರಣೋತ್ತರ ಪರೀಕ್ಷೆ ಮಾಡುವಂತಹ ಯಾವುದೇ ವೈದ್ಯರು ಕೂಡ ಇಲ್ಲ. ಯಾವುದೇ ಒಂದು ಮರಣೋತ್ತರ ಪರೀಕ್ಷಾ ಕೊಠಡಿ ಅಂತಂದರೆ ಅಲ್ಲಿ ನೆರಳು, ಬೆಳಕು, ಗಾಳಿ ಇವು ತುಂಬಾ ಮುಖ್ಯವಾಗಿರುತ್ತವೆ. ಈ ನಿಟ್ಟಿನಲ್ಲಿ ಬೆಳಕಿನ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಇಲ್ಲಿ ಹದಗೆಟ್ಟಿದೆ ಅಂದರೆ ಕರೆಂಟ್ ಸಂಪರ್ಕನೇ ಇಲ್ಲದಂತಹ ಇಂತಹ ಕೊಠಡಿಯಲ್ಲಿ ಮತ್ತು ಎಕ್ಸಾಸ್ಟ್ ಫ್ಯಾನ್ಗಳಿರಬೇಕು ಗೋಡೆಯ ಸುತ್ತಲ. ಕನಿಷ್ಠ ಅಂದರೂ ಈ ಒಂದು ಕೊಠಡಿಗೆ ಎರಡಾದರೂ ಒಂದು ಎಕ್ಸಾಸ್ಟ್ ಫ್ಯಾನ್ಗಳಿರಬೇಕು. ಯಾವುದೇ ಎಕ್ಸಾಸ್ಟ್ ಫ್ಯಾನ್ಗಳು ಕೂಡ ಈ ಕೊಠಡಿಯಲ್ಲಿಲ್ಲ. ಇದರಿಂದ ಇಂತಹ ಒಂದು ಕಟ್ಟೆಯಲ್ಲಿ ಈ ಮರಣೋತ್ತರ ಪರೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ವಾಸನೆಯನ್ನು ಸಹಿಸ್ಕೊಂಡು ಹೇಗೆ ಮರಣೋತ್ತರ ಪರೀಕ್ಷೆ ಮಾಡೋಕ್ಕಾಗತ್ತೆ ಅನ್ನೋದು ಕೂಡ ನಾವು ಪ್ರಶ್ನೆ ಮಾಡಬೇಕಂಥದ್ದು ವಿಚಾರ. ಮತ್ತು ಇನ್ನೊಂದು, ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ಅವು ಕೆಲವೊಂದಿಷ್ಟು ಅಂಗಾಂಗಗಳನ್ನು ಏನೋ ತೆಗಿತಾರೆ. ಅಂಗಾಂಗಗಳನ್ನು ಸ್ಟೋರೇಜ್ ಮಾಡಲಿಕ್ಕೆ ಒಂದು ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಇರಬೇಕಾಗತ್ತೆ. ಅಂದರೆ ಕಲ್ಲಿಂದ ಆಗಿರ್ಬೋದು ಅಥವಾ ಕಟ್ಟಿಗೆಯಿಂದ ಒಂದು ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಮಾಡಿ ಆ ಅಂಗಾಂಗಗಳನ್ನು ತೆಗೆದು ಅಲ್ಲಿ ತಾತ್ಕಾಲಿಕವಾಗಿ ಸಂಗ್ರಹಿಸಿ ನಂತರವನ್ನು ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಪೊಲೀಸರು ಅಲ್ಲಿಂದ ತಮ್ಮ ಇನ್ವೆಸ್ಟಿಗೇಷನ್ ಪರ್ಪಸ್ ಬೇರೆ ಬೇರೆ ಕಡೆ ತೆಗೆದುಕೊಂಡು ಹೋಗ್ತಾರೆ. ಮತ್ತು ಈ ಕಟ್ಟಿ ಮೇಲೆ ಗಮನಿಸಬೇಕಾದಂಥ ನಾವು ಅಂಶ ಏನಂತಂದರೆ, ಯಾವ ಭಾಗದಲ್ಲಿ ಇಲ್ಲಿ ಶವವನ್ನು ಮಲಗಿಸಿ ಏನು ಮರಣೋತ್ತರ ಪರೀಕ್ಷೆ ಮಾಡ್ತಾರೆ, ಇಲ್ಲೊಂದು ಡ್ರೈನೇಜ್ ಸಿಸ್ಟಮ್ ಒಂದು ಸಿಂಕ್ ಇರಬೇಕಾಗತ್ತೆ. ಅಂದರೆ ಅದಕ್ಕೆ ರಂಧ್ರ ರಂಧ್ರ ಇರುವಂತಹ ಒಂದು ಸಿಂಕ್ ಇರಬೇಕಾಗತ್ತೆ. ಅಲ್ಲಿ ಬ್ಲಡ್ ಆಗಿರ್ಬೋದು ಮತ್ತು ಆ ಶವದ ಮೇಲೆ ಯಾವುದೇ ಒಂದು ನೀರು ದ್ರವ ಅಂಶ ಬಿದ್ದರೆ ಅದು ಅಲ್ಲಿಂದ ಪಾಸಾಗಿ ಡ್ರೈನೇಜ್ಗೆ ತಲುಪಿಸುವಂಥ ಅವಶ್ಯಕ. ಅದನ್ನು ಬಯೋ ಮೂಲಕ ಒಂದು ಅದನ್ನು ಯಾವುದೇ ರೀತಿ ಕೆಮಿಕಲನ್ನು ಮಿಕ್ಸ್ ಮಾಡಿ ಯಾರಿಗೂ ತೊಂದರೆ ಆಗದಂತೆ ಹರಿದು ಬಿಡುವಂಥ ಕೆಲಸ ಆಗುತ್ತೆ. ಅದರ ಜೊತೆಗೆ ಏನು ಇಲ್ಲಿ ಒಂದು ಸಿಂಕ್ ಇರಬೇಕಾಗತ್ತೆ. ಅಂದರೆ ವೈದ್ಯರಾಗಿರ್ಬೋದು ಮತ್ತು ಅವ್ರ ಜೊತೆ ಸಹಾಯಕರು ಡಿ ದರ್ಜೆ ನೌಕರರು ಏನಿರ್ತಾರೆ, ಅವರು ಪೋಸ್ಟ್ ಮಾರ್ಟಮ್ ಮಾಡುವಂಥ ಸಂದರ್ಭದಲ್ಲಿ ಏನು ಸಹಾಯಕರಾಗಿ ಕೆಲಸ ಮಾಡ್ತಾರೆ ಅವರಿಗೆ ಆಗಿರ್ಬೋದು. ಅದ್ರ ಜೊತೆಗೆ ವೈದ್ಯರಿಗೆ ಇಲ್ಲಿ ಸಹಜವಾಗಿ ಏನು ಕೈಯನ್ನು ತೊಳೆದುಕೊಳ್ಳೋದಕ್ಕಾಗಿರ್ಬೋದು, ಬೇರೆ ಬೇರೆ ಕೆಲಸಕ್ಕೆ ಸಿಂಕ್ ಇರಬೇಕಾಗತ್ತೆ. ಆ ಸಿಂಕ್ ಕೂಡ ಇಲ್ಲ ಇಲ್ಲಿ. ಇಷ್ಟರ ಮಟ್ಟಿಗೆ ಇಂತಹ ಒಂದು ಹದಗೆಟ್ಟವಾದಂತಹ ಒಂದು ಮರಣೋತ್ತರ ಪರೀಕ್ಷಾ ಕೊಠಡಿಯಲ್ಲಿ ಸುವ್ಯವಸ್ಥಿತವಾಗಿ ಮರಣೋತ್ತರ ಪರೀಕ್ಷೆ ನಡೆಯೋಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದು ಪ್ರಶ್ನಿಸಬೇಕಾದಂಥ ವಿಚಾರ. ಒಟ್ಟಿನಲ್ಲಿ ಹೇಳೋದಾದರೆ Bagalakote ಜಿಲ್ಲಾದ್ಯಂತ ಬಹುತೇಕ ಮರಣೋತ್ತರ ಪರೀಕ್ಷಾ ಕೊಠಡಿಗಳೇನಿದಾವೆ, ಅದರಲ್ಲೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯಾಪ್ತಿಯಲ್ಲಿರುವಂತಹ ಮರಣೋತ್ತರ ಪರೀಕ್ಷಾ ಕೊಠಡಿಗಳು ತುಂಬಾ ನಿರ್ಲಕ್ಷ್ಯತನದಿಂದ ಮತ್ತು ಸೌಲಭ್ಯ ವಂಚನೆಯಿಂದ ಕೂಡಿರುವಂಥದ್ದು. ಸರ್ಕಾರ ಇವುಗಳ ಬಗ್ಗೆ ಗಮನ ಹರಿಸಿ ಈ ಭಾಗದಲ್ಲಿ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿರುವಂತಹ ಮರಣೋತ್ತರ ಪರೀಕ್ಷಾ ಕೊಠಡಿಗಳನ್ನು ದುರಸ್ತಿ ಮಾಡಬೇಕು ಮತ್ತು ಎಲ್ಲಿ ಮರಣೋತ್ತರ ಪರೀಕ್ಷಾ ಕೊಠಡಿಗಳು ಇಲ್ವೋ ಅಲ್ಲಿ ಹೊಸದಾಗಿ ಕಟ್ಟಿಸಿಕೊಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, TV9 Bagalkot.
ಉತ್ತರ ಕರ್ನಾಟಕದ ಬಹುತೇಕ ಕಡೆಗಳಲ್ಲಿ ಇದೇ ರೀತಿಯ ಸ್ಥಿತಿ. ಪಾಪ ಉತ್ತರ ಕರ್ನಾಟಕ ಜನರನ್ನು ಹೆಂಗೆ ಬೇಕಾದ್ರೆ ನಡೆಸ್ಕೋಬೋದು, ಆ ಜನರಿಗೆ ನಾವು ರೆಸ್ಪೆಕ್ಟ್ ಕೊಡಲ್ಲ. ಅವ್ರವ್ರಿಗೆ ಅವರವರ ಅಭಿವೃದ್ಧಿ ಕಾರ್ಯಗಳು ಏನು ಎಷ್ಟು ಮಟ್ಟಿ ಮಾಡಿದ್ದೀವಿ ನಾವು ಸ್ವತಂತ್ರ ಬಂದಾಗಿನಿಂದ ಇಲ್ಲಿ ತನಕ ಏನು ಕಡಿದು ಕಟ್ಟ ಹಾಕಿದ್ದೀವಿ ಅದು ನಮಗೆ ಗೊತ್ತಿರುವಂಥ ಸಂಗತಿ. ಇನ್ನು ಸತ್ತ ಮೇಲೆ ಯಾಕ್ರಿ ಬೆಲೆ ಕೊಡಬೇಕು? ಅಲ್ಲಿ ನೋಡ್ತೀವಿ ನಾವು, ಆ ಶವಾಗಾರದ ಒಳಗಡೆ ನೀವೇನೋ ಕರ್ಕೊಂಡು ಹೋಗ್ಬಿಟ್ರೆ ಶವನೇ ಎದ್ದು ಕಪಾಲ್ ಕೊಡೋದು ಬಿಡುತ್ತೆ, ಇನ್ನು ಕಡೆ ತಂದು ಮಲಗಿಸ್ತಿರಲ್ಲ ಅಂತೇಳಿ ಅಂತ. ಇದು ಶೇಮ್, ನಾಚಿಕೆಡಿನ ಸಂಗತಿ. ಒಂದು ವ್ಯವಸ್ಥೆ ಎಷ್ಟು ಹದಗೆಡುತ್ತೆ, ಎಷ್ಟು ದರಿದ್ರತನ ಅದಕ್ಕೆ ಆವರಿಸ್ಕೊಂಡಿರುತ್ತೆ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು.